Go back to Upanishads ಅಂದ್ರೆ ಅದರ ಅರ್ಥ ಏನು? ಶಕ್ತಿಯ ಉಪಾಸಕರಾಗಿ ಅಂತ. ಶಕ್ತಿಯ ಮೂಲ ಸ್ರೋತದ ಉಗಮ ಸ್ಥಾನ ಏನು? ನೀನೇ. ನಿನ್ನನ್ನು ನೀನು ನಂಬದೇ ಇದ್ರೆ ನೀನ್ ನಾಸ್ತಿಕ. ಯಮನನ್ನು ಎದುರಿಸುವಂತಹ ಧೈರ್ಯ ನಂದು ಅಂತ ಹೇಳ್ತಾರೋ. ನಾನು ಭಾರತಕ್ಕೆ ಬಂದ್ರೆ ನನಗೇನ್ ಸಿಗುತ್ತೆ? ಮೃತ್ಯು ದೇವತೆಯ ಮೀಸೆಯನ್ನು ಜಗ್ಗಿ ಏನೋ ಯಮ ಹೇಗಿದೀಯಾ ಅಂತ ಕೇಳೋ ಶಕ್ತಿಯನ್ನು ನಾನು ನಿನಗೆ ಗ್ರಾಂಟ್ ಮಾಡ್ತೀನಿ ಬಾ. ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಧೈರ್ಯವಾಗಿ ಬದುಕಬಹುದು. ಯಾಕೆ? ಮದುವೆ ಆಗೋವರೆಗೂ ಅಪ್ಪನ ಆಸ್ತಿ, ಮದುವೆ ಆದ್ಮೇಲೆ ಮಾವನ ಆಸ್ತಿ. ನಾನು ಜೀವನದಲ್ಲಿ ಭಯ ಪಡಬೇಕಾಗಿಲ್ಲ. ಯಾಕೆ? ಎಲ್ I C ಇದೆ ನನ್ನ ಪಾಲ್ಗೆ. ನಾನು ಜೀವನದಲ್ಲಿ ಜಾತಿಯಿಂದ ಬದುಕಬಲ್ಲೆ, ನಾನು ದೌರ್ಜನ್ಯದಿಂದ ಬದುಕಬಲ್ಲೆ, ಟ್ರಂಪ್ ಕಾರ್ಡ್ ಇದೆ ನನಗೆ, ಅದಿದೆ, ಇನ್ನೊಂದಿದೆ, ಮತ್ತೊಂದಿದೆ. ಈ ಭರವಸೆಗಳಲ್ಲಿ ಮತ್ತು ಈ ರೀತಿಯ ಕ್ಷುಲ್ಲಕವಾದ ಕಾರಣಗಳನ್ನ ನಮ್ಮ be all and end all ಎಕ್ಸಿಸ್ಟೆನ್ಸ್ಗೆ ನಾನು ಅದನ್ನು ಅನಿವಾರ್ಯ ಮಾಡಿಕೊಂಡ್ರೆ ನಾನು ಬದುಕೋಕೆ ಆಗೋದಿಲ್ಲ. ಅದು ಬದುಕನ್ನು ಕಟ್ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನ ವಿವೇಕಾನಂದರು ತಮ್ಮ ಬದುಕಿನುದ್ದಕ್ಕೂ ನಮಗೆ ಪರಿಚಯ ಮಾಡಿಕೊಟ್ರು. ಗೋ ಬ್ಯಾಕ್ ಟು ಉಪನಿಷತ್ಸ್ ಅಂದ್ರೆ ಅದರ ಅರ್ಥ ಏನು? ಶಕ್ತಿಯ ಉಪಾಸಕರಾಗಿ ಅಂತ. ಶಕ್ತಿಯ ಮೂಲ ಸ್ರೋತದ ಉಗಮ ಸ್ಥಾನ ಏನು? ನೀನೇ. ಅದನ್ನ ಪೂಜ್ಯ ಮಾತಾಜಿಯವರಿಗೆ ತಾನೇ ನಿಮ್ಮ ಮುಂದೆ ಇಟ್ರು. ನಿನ್ನನ್ನು ನೀನು ನಂಬದೇ ಇದ್ರೆ ನೀನ್ ನಾಸ್ತಿಕ. ನೀನು ಮೂವತ್ಮೂರು ಕೋಟಿ ದೇವರುಗಳನ್ನು ನಂಬಬಹುದು, ಆದರೆ ನಿನ್ನನ್ನು ನೀನು ನಂಬದೇ ಇದ್ರೆ ನೀನು ನಾಸ್ತಿಕ. ಈ ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ನೀವು ನಂಬದೇ ಇರಬಹುದು, ಆದ್ರೆ ನಿಮ್ಮನ್ನು ನೀವು ನಂಬದೆ, ನನ್ನನ್ನು ನಾನು ನಂಬದೆ ನಾನು ಬದುಕೋದಕ್ಕೆ ಆಗೋದಿಲ್ಲ. ಈ ನಂಬಿಕೆ ನನ್ನ ಕಾರ್ಯಪ್ರಣಾಳಿಕೆಗಳ ಮೂಲಕ, ನನ್ನ ಆಲೋಚನೆಗಳ ಮೂಲಕ ಮತ್ತು ನನ್ನ ಕಾರ್ಯಗಳನ್ನು ಕಾರ್ಯರೂಪಕ್ಕೆ ತರುವ ಜೀವನ ವಿಧಾನದ ಮೂಲಕ ಬೆಳೀತಾ ಹೋಗುತ್ತೆ. ನನ್ನ ನಂಬಿಕೆಗೆ ಬೆಳವಣಿಗೆ ಎಲ್ಲಿದೆ? ಗೌರವಾನ್ವಿತ ಪ್ರೊಫೆಸರ್ ಕರಜಗಿ ಅವರು ಹೇಳಿದಾಗೆ ಉತ್ಸಾಹಪೂರ್ಣ ಬದುಕು ಅದರೊಂದಿಗೆ ಸೇರ್ಕೊಂಡಾಗ, ಶ್ರದ್ಧಾಪೂರ್ವಕವಾದ ಬದುಕು ನಮ್ಮದಾದಾಗ, ಪ್ರಯತ್ನ ಅಂತಕ್ಕಂಥದ್ದು ತೀವ್ರವಾದಾಗ, ಎಂದೂ ಕೂಡ ಯಾವುದೇ ಸೋಲಿಗೂ ಅಂಜದೆ ಮತ್ತೆ ಮತ್ತೆ ಪ್ರಯತ್ನ ಮಾಡುವಂತಹ, ವಿವೇಕಾನಂದರ ಶಬ್ದವನ್ನೇ ಬಳಸೋದಾದ್ರೆ ಬುಲ್ಡಾಗ್ ಟೆನಾಸಿಟಿ ಅನ್ನೋ ಶಬ್ದ ಬಳಸ್ತಾರೆ ಅವರು. ಎಂತಹ ಹಠ ಅದು, ಎಂತಹ ಹಠ! ಯಮನನ್ನು ಎದುರಿಸುವಂತಹ ಧೈರ್ಯ ನಂದು ಅಂತ ಹೇಳ್ತಾರೆ ಅವರು. ನೆಪೋಲಿಯನ್ ಮೊಮ್ಮಗ ಪ್ಯಾರಿಸ್ನಲ್ಲಿ ವಿವೇಕಾನಂದನ ಭೇಟಿ ಮಾಡ್ತಾನೆ. ಆಗ ನೆಪೋಲಿಯನ್ ಬಗ್ಗೆ ವಿವೇಕಾನಂದರಿಗೆ ಸಾಕಷ್ಟು ಗೌರವ ಇತ್ತು. ಆತನೊಂದಿಗೆ ಕಾನ್ವರ್ಸ್ ಮಾಡ್ಬೇಕಾದ್ರೆ ವಿವೇಕಾನಂದರು ಹೇಳ್ತಾರೆ, ನನ್ನ ಜೊತೆ ಭಾರತಕ್ಕೆ ಬಾ ಅಂತ. ಆಗ ಅವನು ಹೇಳ್ತಾನೆ, ನಾನು ಭಾರತಕ್ಕೆ ಬಂದ್ರೆ ನನಗೇನ್ ಸಿಗುತ್ತೆ? ಆಗ ಅವ್ರು ಹೇಳ್ತಾರೆ, ಮೃತ್ಯು ದೇವತೆಯ ಮೀಸೆಯನ್ನು ಜಗ್ಗಿ ಏನೋ ಯಮ ಹೇಗಿದೀಯಾ ಅಂತ ಕೇಳೋ ಶಕ್ತಿಯನ್ನು ನಾನು ನಿನಗೆ ಗ್ರಾಂಟ್ ಮಾಡ್ತೀನಿ ಬಾ.
ನೋಡಿ, ಯೋಚನೆ ಮಾಡಿ. ಇದು Bharat, ಇದು ನೈಜ Bharat. ನೈಜ Bharat ಏನ್ ಹೇಳುತ್ತೆ? Answer six questions out of ten ಅಲ್ಲ. My dear teacher, choose any six answers out of ten. ಇದು ನೈಜ Bharat. ನಾನು ಇಡೀ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸ್ತೇನೆ, ನನ್ನ ಶಿಕ್ಷಕರು ಯಾವುದಾದ್ರೂ ಆರು ಉತ್ತರಗಳನ್ನು ಅವ್ರು ಚೂಸ್ ಮಾಡ್ಕೊಳ್ಳಿ ವ್ಯಾಲ್ಯೂಯೇಷನ್ಗೆ. ಇದು ನೈಜ Bharat. ಯಮನನ್ನೂ ಕೂಡ ಯಮನನ್ನು ಮೆಟ್ಟಿ ನಿಲ್ಲುವಂತಹ ಧೈರ್ಯದ ಬಗ್ಗೆ Bharat ಪಾಠ ಮಾಡಿದೆ. ಇದನ್ನು ಗಮನಿಸಬೇಕು. ವಿವೇಕಾನಂದರು ಕೊಟ್ಟಂತಹ ಶಕ್ತಿಯ ಮಂತ್ರ ಇದೇ ಮಂತ್ರ. ಆ ನಿಟ್ಟಿನಲ್ಲಿ ನಾವು ಗಮನಿಸಬೇಕು. ಎಲ್ಲಿ ಪ್ರಯತ್ನ ಅನ್ನೋದು ಪ್ರಾಮಾಣಿಕವಾಗಿ ಆಗುತ್ತೋ, ಎಲ್ಲಿ ಪ್ರಯತ್ನ ಅನ್ನೋದು ಮನಃಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಆಗುತ್ತೋ, ಉತ್ಸಾಹಪೂರ್ವಕವಾಗಿ ಆಗುತ್ತೋ, ಅಲ್ಲಿ ನಮ್ಮಿಂದ ಘಟಿಸಬಹುದಾದ ತಪ್ಪುಗಳಿಗೂ ಕ್ಷಮೆ ಇರುತ್ತೆ. ತಪ್ಪುಗಳು ಅಂತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ಆದಾಗ ಅದು ನಮ್ಮ ದೌರ್ಬಲ್ಯ, ದೌರ್ಜನ್ಯ, ದೌ- ದೌರ್ಭಾಗ್ಯವಾಗುತ್ತೆ. ಆದರೆ ಕಾರ್ಯ ಸಾಧನೆಯ ಮಾರ್ಗದಲ್ಲಿ ವಿವೇಕಾನಂದರೇ ಹೇಳ್ತಾರಲ್ಲ, ಬದುಕಿನಲ್ಲಿ ನೀನು ಬಿದ್ದಾಗಲೆಲ್ಲ ಮತ್ತೆ ನಿನ್ನ ಪ್ರಯತ್ನ ಪುಟಿದೆದ್ದು ನೀನು ಮುಂದುವರಿಸ್ತೀಯಲ್ಲ, ನೀನು ನನ್ನ ಹೃದಯಕ್ಕೆ ಹತ್ತಿರವಾಗ್ತೀಯ. If you say every saint had a past, in my view every sinner has a future. ನಿಮ್ಮ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ಸಂತನ ಬೆನ್ನಿಗೂ ಕೂಡ ಹಿಂದಿನ ಸಂಸ್ಕಾರಗಳ ಬಲದ ಬೆಂಬಲ ಇದೆ ಅನ್ನೋದಾದ್ರೆ, ನನ್ನ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ಪಾಪಿಗೂ ಕೂಡ ಬದಲಾವಣೆ ಆಗುವಂತಹ ಪರ್ವದ ಮೂಲ ಆ, ದ್ವಾರ ಖಂಡಿತ ತೆರೆದಿದೆ. ಅದನ್ನೇ ವಿವೇಕಾನಂದರು ಸ್ಪಿರಿಚುವಲ್ ಎವಲ್ಯೂಷನ್ ಅಂತ ಕರೆದದ್ದು, ಅದನ್ನೇ ರಿಯಲ್ ಎವಲ್ಯೂಷನ್ ಅಂತ ಕರೆದದ್ದು. ನೀವು ಭಾರತದ ರಾಮಾಯಣ ಮಹಾಭಾರತದ ಬಗ್ಗೆ ಸಾಕಷ್ಟು ಘಟನಾವಳಿಗಳನ್ನು ಕೇಳಿದ್ದೀರಿ. ನೀವು ಗಮನಿಸ್ತಾ ಹೋಗಿ, ಒಂದೊಂದು ಘಟನೆಯನ್ನು ಗಮನಿಸ್ತಾ ಹೋಗಿ. ರಾವಣನಿಂದ ನಾವು ಕಲ್ತ್ಕೊಳ್ಳೋ ಪಾಠ ಒಂದಿದೆ. ಏನದು? ಒಳ್ಳೆಯ ಕೆಲಸವನ್ನು ನಾನು ಪೋಸ್ಟ್ಪೋನ್ ಮಾಡಿದೆ, ಕೆಟ್ಟ ಕೆಲಸವನ್ನು ಪ್ರೀಪೋನ್ ಮಾಡಿದೆ, ಇಲ್ಲಿ ನಾನು ಫೇಲ್ಯೂರ್ ಆದೆ. In spite of so much of physical, mental and intellectual energy, I was running shortage of moral and ethical energy. ನಮ್ಮ ಎಲ್ಲ ತಾಕತ್ತುಗಳಿಗೆ ಮಾನವೀಯ ಮುಖ, ತನ್ಮೂಲಕ ಅತಿಮಾನುಷ ಪ್ರಯತ್ನ, ದೈವಿ ಮ- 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 ದೇವಮಾನವನಾಗೋದು, ದೇವರೇ ಆಗೋದು ನಮ್ಮ ನೈತಿಕತೆಯ ಮೂಲಕ, ನಮ್ಮ ಪವಿತ್ರತೆಯ ಮೂಲಕ. Purity, perseverance and patience. ಪೂಜ್ಯ ಮಾತಾಜಿ ಬಹಳ ಚೆನ್ನಾಗಿ ಹೇಳಿದ್ರು ಅದನ್ನ. ಹೀಗಾಗಿ ಯುವ ಜನತೆ ಸಹನೆ ಕಳ್ಕೊಳ್ಬಾರ್ದು, ಸಂಯಮವನ್ನು ಗೌರವಿಸಬೇಕು, ಪ್ರಯತ್ನದಲ್ಲಿ ಎಂದೂ ಕೂಡ ಶ್ರದ್ಧೆ ಕಳ್ಕೊಳ್ಬಾರ್ದು, ಸೋಲಿಗೆ ಅಂಜಬಾರ್ದು. ಯಾವುದೇ ಗೆಲುವು, ಇದು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ, ಜಗತ್ತಿನ ಇತಿಹಾಸದಲ್ಲಿ Alexander, Charlemagne, Julius Caesar, Napoleon, they were all very successful kings, but very unfortunately they are miserable failures as human beings.
ಹೇಗೆ ಅಂತ ಹೇಳ್ತೀರಾ? ಅವರು ಖಡ್ಗದಿಂದ ಸಾಮ್ರಾಜ್ಯಗಳನ್ನು ಕಟ್ಟಿದ್ರು, ಆದರೆ ಅವರೆಲ್ಲರ ಎಂಡ್ ವೆರಿ ಪ್ಯಾಥೆಟಿಕ್ ಎಂಡ್. ಆದರೆ ಒಬ್ಬ ದರೋಡೆಕೋರ ರತ್ನಾಕರ ಮಹರ್ಷಿ ನಾರದರ ಮಾತು ಕೇಳಿ ಅವನು ಮುಂದೆ ಮಹರ್ಷಿ ವಾಲ್ಮೀಕಿ ಆಗ್ತಾನೆ, ಆದಿಕವಿ ಆಗ್ತಾನೆ. ಒಬ್ಬ ಚಂಡಾಲ ರತ್ನಾಕರ ಮಹಾಸಂತನಾಗ್ತಾನೆ, ಒಬ್ಬ ಚಂಡ ಅಶೋಕ ದೇವನಾಂಪ್ರಿಯ ಅಶೋಕನಾಗ್ತಾನೆ. ಇದಕ್ಕೆ ಕಾರಣ ಏನು? ಮಕ್ಕಳೇ ನೆನ್ಪಿಟ್ಕೊಳ್ಳಿ, mere intellectual gigantism will not suffice. ಕೇವಲ ಬುದ್ಧಿವಂತಿಕೆ ನಮ್ಮನ್ನ ಕಾಪಾಡೋದಿಲ್ಲ. ಬುದ್ಧಿವಂತಿಕೆಯ ಜೊತೆಗೆ ಹ್ಯೂಮನಿಸ್ಟಿಕ್ ಇಂಪಲ್ಸ್, ನಮ್ಮ ಆಂತರ್ಯದಲ್ಲಿ ದೊಡ್ಡ ಪ್ರಪಂಚ ಇದೆ. ನಮಗೆ ಆಶ್ಚರ್ಯ ಆಗತ್ತೆ, ಹೊರಗಿನ ಈ ಬೃಹತ್ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಇದೆಯಲ್ಲ, ಇದನ್ನ ನೂರಕ್ಕೆ ನೂರರಷ್ಟು ಕಂಟ್ರೋಲ್ ಮಾಡಿ ಇದನ್ನ ಅರ್ಥ ಮಾಡಿಕೊಂಡು ಇದರ ಮೇಲೆ ಸುಪ್ರಮಸಿಯನ್ನು ಸಾಧಿಸೋದಕ್ಕೆ ನಮಗೆ ಬೇಕಾದ ಎಲ್ಲ ವೆರೈಟಿ ಆಫ್ ಎನರ್ಜಿ ಸಿಗೋದು ಫ್ರಮ್ the internal world. ನಮ್ಮ ಒಳಗಡೆನೇ ಇದೆ ಆ ಕಸುಬು, ಆ ತಾಕತ್ತು, ಆ ಸ್ಟಫ್ ನಮ್ಮೊಳಗೆ ಇದೆ. ಬುದ್ಧನಿಗೆ ಆಂತರ್ಯದಲ್ಲೇ ಅವನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ದು. ವಿವೇಕಾನಂದರಿಗೆ ತಮ್ಮ ಆಂತರ್ಯದಲ್ಲೇ ಇಡೀ Bharat ಕ್ಕೆ ಏನ್ ಕೊಡ್ಬೇಕು ಅಂತ ಅರ್ಥ ಆದದ್ದು. ಗ್ರಾವಿಟೇಷನಲ್ ಫೋರ್ಸ್ ನ್ಯೂಟನ್ ನನಗೆ ಅರ್ಥ ಆದದ್ದು ತನ್ನ ಆಂತರ್ಯದಲ್ಲಿ ಮತ್ತೆ ಮತ್ತೆ ಪ್ರಶ್ನಿಸಿಕೊಂಡಾಗ. ಆದ್ದರಿಂದ ಎಂದೂ ನಿಮ್ಮ ಅಂತರಂಗವನ್ನ ನೀವು ನಿರ್ಲಕ್ಷಿಸಬಾರದು. ನೆಪೋಲಿಯನ್ ಹೇಳ್ತಾನೆ, the history of human has proved beyond doubt that at every point of time the power of the spirit has always vanquished the power of the sword. ಆತ್ಮಶಕ್ತಿ ಖಡ್ಗಶಕ್ತಿಯನ್ನು ಮಣಿಸಿದೆ. ಖಡ್ಗಶಕ್ತಿ ಅಂತಕ್ಕಂಥದ್ದು ರೋಚಕವಾಗಿರುತ್ತೆ, ಬಹಳ ಗ್ಲೋರಿಯಸ್ ಆಗಿರುತ್ತೆ, ಬಹಳ ಕಣ್ಣು ಕೋರೈಸುವಂತಿರುತ್ತೆ. ಆದ್ರೆ ಅದು ಅಲ್ಟಿಮೇಟ್ಲಿ ಶಾಂತಿಯನ್ನ, ಸಮಾಧಾನವನ್ನ, ನೆಮ್ಮದಿಯನ್ನ ತರೋದಿಲ್ಲ. ಅದಕ್ಕೆ ಆತ್ಮಶಕ್ತಿಗೆ ಮೊರೆ ಹೋಗ್ಬೇಕಾಗತ್ತೆ. ಈ ಆತ್ಮಶಕ್ತಿ ನಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ನಮ್ಮನ್ನ ನಾವು ನಂಬೋದೇ ಗೆಲುವಿನ ಮೊದಲ ಗುಟ್ಟು. ನಮ್ಮನ್ನು ನಾವು ನಂಬದೆ, ನಾವು ಬಲಿಷ್ಠವಾದ ಕಂಬವಾಗಿ ನಿಲ್ಲದೆ ನಮ್ಮ ಸುತ್ತಲೂ ಸುತ್ತೋದಕ್ಕೆ ಯಾರೂ ಧೈರ್ಯ ಮಾಡೋದಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಭಾರತದ ವೇದೋಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಈ ಎಲ್ಲ ವಿಚಾರಗಳು ಕೂಡ ನಮ್ಮ ಮುಂದೆ ಇಟ್ಟ ಬಹಳ ದೊಡ್ಡ ಪಾಠ ಏನ್ ಗೊತ್ತಾ? ನೀನು ಸ್ವಾವಲಂಬಿಯಾಗೋದು, ನೀನು ಆತ್ಮ ಸಂಯಮದಿಂದ ಬದುಕೋದು, ನೀನು ಯಾವುದೇ ಹೋರಾಟವನ್ನ ಜೀವನದ ಸವಾಲಾಗಿ ಸ್ವೀಕರಿಸೋದು, ಯಾವುದೇ ವ್ಯತಿರಿಕ್ತ ಸನ್ನಿವೇಶವನ್ನ, ಅಬ್ಸ್ಟಕಲ್ಸ್ ಅನ್ನ, ಇಡೀ ಪ್ರಪಂಚ ಯಾವುದನ್ನ ಮಿಸ್ಫಾರ್ಚೂನ್ ಅಂತ ಕರೆಯುತ್ತೋ ಅದರಲ್ಲಿ ಪಾಸಿಟಿವಿಟಿಯನ್ನ ಡ್ರಾ ಮಾಡುವಂಥದ್ದು, ಅದನ್ನ ಆಪರ್ಚುನಿಟಿಯಾಗಿ ನೀನು ಬಳಸ್ಕೊಳ್ಳು, ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ. ಹೀಗಾಗಿ ಸನಾತನ Hindudharma ಇವತ್ತು ಬದುಕಿದೆ. ಸನಾತನ Hindudharma ಸಾವಿರ ವರ್ಷಗಳ ಕಾಲ ಪ್ರಶ್ನಿಸಲ್ಪಟ್ಟಿದೆ. ಅಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ಈ ರೀತಿ ಪ್ರಶ್ನಿಸುವ ಅವಕಾಶ ಬೇರೆ ಇನ್ ಇನ್ನೆಲ್ಲೂ ಇಲ್ಲ.
ಆದ್ದರಿಂದ ಸನಾತನ ಭಾರತೀಯರಾದದ್ದು ನಮ್ಮದೊಂದು ಭಾಗ್ಯ. ನಮಗೆ ಯಾವ ಪ್ರಶ್ನೆಗೂ ಉತ್ತರ ಇದೆ ಮತ್ತು ಉತ್ತರ ನಮಗೆ ಭರವಸೆಯ ಉತ್ತರವಾಗಿದೆ. ನಮ್ಮ ಉದ್ಧಾರದ ಹೆದ್ದಾರಿಯಲ್ಲಿ ಸಾಗೋದಕ್ಕೆ, ದಿಟ್ಟತನದ ನಂಬಿಕೆಯ ಹೆಜ್ಜೆಗಳನ್ನು ಇಡೋದಕ್ಕೆ ಈ ಉತ್ತರಗಳು ನಮ್ಮ ಸಪೋರ್ಟಿವ್ ಆಗಿ ನಿಲ್ಲುತ್ತೆ.